ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು 12 ಜನ ರೈತರಿಗೆ, ನಮ್ಮ ತಾಲೂಕಿನ ರೈತರಿಗೆ ಗೌರವವನ್ನ ಈ ವೇದಿಕೆ ಮೇಲೆ ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಮಂಜುನಾಥ TM Ternahalli, Kasba ಹೋಬಳಿ ತೆರ್ನಹಳ್ಳಿ ಅವರು ಬರಬೇಕು. ಅದೇ ರೀತಿ ಮಂಜುನಾಥ್ ರೆಡ್ಡಿ ಕೆ ಪಾತೂರು, ಇವರು ನಮ್ಮ ರಾಯಲ್ಪಾಡು ಹೋಬಳಿಯಿಂದ ಉತ್ತಮ ಪ್ರಗತಿಪರ ರೈತರು. ಅದೇ ರೀತಿ ರಮೇಶ್ ಎಂ ಕಾಡದೇವಂಡ್ಲಹಳ್ಳಿ, ರಮೇಶ ಎಂ ಕಾಡದೇವಂಡಹಳ್ಳಿ ಅವರು ವೇದಿಕೆಯ ಮೇಲೆ ಬರಬೇಕು. ಅದೇ ರೀತಿ ಅಶ್ವಥ್ ನಾರಾಯಣ ಗೌಡ ದಳಸ್ನೂರು, ಅಶ್ವಥ್ ನಾರಾಯಣ ಗೌಡ ದಳಸ್ನೂರು, ಈರಪ್ಪ ರೆಡ್ಡಿ ಗೋಪಾಲ್ಪುರ, ಯಮರಕುಂಟೆ, ಶಿವಕುಮಾರ್ ಅಂತ ಚಲ್ದಿಗಾನಹಳ್ಳಿ ಅವರು, ಶಿವಕುಮಾರ್ ಎಸ್ ಚಲ್ದಿಗಾನಹಳ್ಳಿ. ಓಕೆ, ಅಮರೇಶ್ ಗೊಚ್ಚುಕುಂಟೆ, ಅಮರೇಶ್ ಅವರು ಬರಬೇಕು. ಅದೇ ರೀತಿ ಉಲ್ಲಾಚೇಗೌಡ ಕುಪ್ಪಹಳ್ಳಿ, ಉಲ್ಲುನಾಚೇಗೌಡ ಕುಪ್ಪಹಳ್ಳಿ ಅವರು, ರಮೇಶ್ ಕುಮಾರ್ ಎಸ್ ಒಳಗೇರ್ನಹಳ್ಳಿ. ಅದೇ ರೀತಿ ಆನಂದ ರೆಡ್ಡಿ ಹಾಲವಾಟ, ಗೋಪಾಲ್ ರೆಡ್ಡಿ ಪಾಳ್ಯ, ದೇವರಾಜೇಗೌಡ ಚಲ್ದಿಗಾನಹಳ್ಳಿ, ದೇವರಾಜೇಗೌಡರು ಚಲ್ದಿಗಾನಹಳ್ಳಿ. ಅಲ್ಲೇ ಇದೆ, ಅಲ್ಲೇ ಕೊಡಿ. ಕೊಡಿ.
ಶಿವಕುಮಾರ್.
ನೋಡಿ, ನಾಗಣ್ಣ. ಯಾಕೆ?